ಆಯ್ತು ನಮ್ಮ ಅಡಿಗೆ?
ಹಾ ಆಯ್ತತ್ತೆ, ಐದು ನಿಮಿಷ ಅನ್ನಕ್ಕೆ ಇಟ್ಟಿದ್ದೀನಿ, ಆಯ್ತು ಅಡುಗೆ.
ಇದೇನ್ ಸಣ್ಣ ಕುಕ್ಕರಲ್ಲಿ ಅನ್ನ ಮಾಡ್ತೀರಾ? ನಮ್ಮ ಮನೆಯಲ್ಲಿ ಯಾರು ತಿನ್ನಲ್ಲಮ್ಮ ಕುಕ್ಕರ್ ಅನ್ನನ, ಪಾತ್ರೆಯಲ್ಲಿ ಅನ್ನ ಮಾಡು.
ಸರಿ ಅತ್ತೆ, ಆಯ್ತು.
ಸಣ್ಣ ನೀರ್ ತಗೊಂಡ್ ಬಾ ಕುಡಿಯಕ್ಕೆ.
ತಗೊಳ್ಳಿ ಅತ್ತೆ ನೀರು.
ಇದೇ ನಮ್ಮ ಲೋಡ್ತ ನೀರ್ ಕೊಡ್ತಾ ಇದೀಯಾ? ನಾವ್ ಲೋ ನಮ್ಮನೇಲಿ ಯಾರು ಲೋಡ್ತ ನೀರ್ ಕುಡಿಯಲ್ಲಮ್ಮ, ಚೊಂಬಲ್ ನೀರ್ ಕೊಡ್ಬೇಕು. ನೀರ್ ಕಲ್ಸಿದಾರೋ ಏನೋ.
ಗ್ಲಾಸಲ್ಲಿ ನೀರು ಕುಡಿದ್ರೆ ಏನು ಗಂಟಲು ಇಳಿಯಲ್ಲ ಅನ್ನತ್ತ ನೀರು. ಸರಿ ಅತ್ತೆ, ಆಯ್ತು, ಚೊಂಬಲ್ಲೇ ತಗೊಂಬರ್ತೀನಿ. ಅತ್ತೆ, ನಾನು ಅಂಗಡಿಗೆ ಹೋಗಿ ಬರ್ತೀನಿ. ನಾನು ಕರೆಕ್ಟಾಗಿ ನಡೀತೀನ ಇಲ್ವೋ ಅಂತ ಒಂದ್ಸಲಿ ನೋಡಿ.
ಏನೇ ನಡೆಯೋದ್ರಲ್ಲಿ ಏನ್ ಸ್ಪೆಷಲ್ ಆಗೈತೆ? ಎಲ್ಲಾರು ನಡೆಯೋದು ಹಂಗೇನೆ, ಹೋಗು.
ಅಯ್ಯೋ ಅದು ಹಂಗಲ್ಲ ಅತ್ತೆ, ನಮ್ಮನೇಲೇನೋ ಹಿಂಗೆ ನಾವು ನಡೆಯೋದು, ನಿಮ್ಮನೇಲಿ ಏನಾದರೂ ತಲೆ ಕೆಳಗೆ ಮಾಡಿ ಕಾಲ್ ಮೇಲ್ ಮಾಡಿ ಆ ಥರ ಏನಾದರೂ ನಡೀತೀರೇನೋ ಅಂತ ಕೇಳಿದೆ. ನೀವು ಹಿಂಗೆ ಅಲ್ವಾ ನಡೆಯೋದು? ಹಾ ಸರಿ ಅತ್ತೆ, ನಾನು ಅಂಗಡಿಗೆ ಹೋಗಿ ಬರ್ತೀನಿ. ಅತ್ತೆ, ನಾಳೆ ನಿಮ್ಮ ಫ್ರೆಂಡ್ ಮಗಳದ್ ಮದ್ವೆಗೆ ಹೋಗ್ಬೇಕಲ್ಲ, ನಾನು ಗೌನ್ ಹಾಕೊಳ್ಳ ಅತ್ತೆ?
ಹಾ ಅದೇ ಲಾಸ್ಟ್ ಟೈಮ್ ಒಂದ್ ಮದ್ವೆಗೆ ಹೋಗಿದ್ವಲ್ಲ, ನನ್ ಫ್ರೆಂಡ್ ಮಗಳು ಮದ್ವೆಗೆ, ಅದ ಹಾಕೊಂಡಿದ್ದಲ್ಲ, ನೆಲ ಗುಡ್ಸೋದು ಅದ ಬೇಡ ಕಣಮ್ಮ ತಾಯಿ.
ಅತ್ತೆ ಪ್ಲೀಸ್ ಅತ್ತೆ.
ಏಯ್, ಅಲ್ಲಿ ಚೌಟ್ರಿನ ಗುಡ್ಸಕ್ಕೆ ಕ್ಲೀನ್ ಮಾಡಕ್ಕೆಲ್ಲ ಜನ ಇಟ್ಟಿರ್ತಾರೆ, ನೀನೇನ್ ಗುಡ್ಸ್ಬೇಡ. ಹೋದ್ಸಲವ ಎಲ್ಲ ಗುಡ್ಸ್ಕೊಂಡ್ ಹೋಗಿದ್ದಲ್ಲ ಗೌನ್ ಹಾಕೊಂಡು, ಎಲ್ಲ ನಮ್ಮನ್ನೇ ನೋಡ್ತಾರೆ. ನಮ್ಗೆ ಆ ಪದ್ಧತಿ ಇಲ್ಲ ಕಣಮ್ಮ, ಆ ತರ ಎಲ್ಲ ಗೌನ್ಗಳು ಹಾಕೋಣ ಅಂತದು. ಅಚ್ಚುಕಟ್ಟಾಗಿ ನೀಟಾಗಿ ಸೀರೆ ಉಟ್ಕೊಂಡ್ಬಿಟ್ ಬಾ.
ಯಾವಾಗ್ಲೂ ಅಷ್ಟೇ, ಇವ್ರಿಗೆ ಹೆಂಗ್ ಬೇಕೋ ಹಂಗ್ ಪದ್ಧತಿ ಮಾಡಿಸ್ಕೊಂಡ್ಬಿಡ್ತಾರೆ. ಹಾ ಏನಿಲ್ಲ ಅತ್ತೆ, ಅದ್ ಯಾವ ಸೀರೆ ಉಟ್ಕೋಬೇಕು ನೀವೇ ಹೇಳಿ, ತಗೊಂಬರ್ತೀನಿ.
ಹ್ಞೂ ಹೋಗು, ಒಳ್ಳೇದೊಂದು ರೇಷ್ಮೆ ಸೀರೆ ತಗೊಂಡ್ ಬಾ ನಿನ್ ಮದ್ವೆದ. ಯಾಕ ನನ್ ಮಗಳು ಫೋನ್ ಮಾಡ್ತೈತಲ್ಲ? ಹಲೋ,
ಹಲೋ, ಏನ್ ಮಾಡ್ತಾ ಇದೀಯಮ್ಮ?
ಏನಮ್ಮ? ಏ ಏನೂ ಇಲ್ಲ ಕಣಮ್ಮ, ಹಿಂಗೆ ಸುಮ್ನೆ ಕೂತಿದ್ದೆ.
ಹೌದಾ?
ಹ್ಮ್
ಏನಿಲ್ಲ ಕಣಮ್ಮ, ಈಗ ತಾನೇ ನಾವು ಶಾಪಿಂಗ್ ಹೋಗಿ ಬಂದು ಸುಮ್ಮನೆ ಮಾಡಿದೆ, ಅದಕ್ಕೆ ಹೇಳೋಣ ಅಂತ.
ಹ್ಮ್ ಓ ಹಾ ಹಾ.
ಹ್ಮ್ ನಮ್ಮ ಅತ್ತೆ ಮಗಳು ಅವ್ರ ಮಗಳು ನಾದ್ನಿ ಕಡೆದು ಫಂಕ್ಷನ್ ಐತೆ ಕಣಮ್ಮ.
ಯಾವತ್ತು?
ಅದಕ್ಕೆ ಏ ಈಗ ಒಂದು ವಾರದಲ್ಲಿ. ಅದಕ್ಕೆ ನಮ್ಮ ಮನೆಯವ್ರು ಕರ್ಕೊಂಡೋಗಿ ಚೆನ್ನಾಗಿರೋ ಡ್ರೆಸ್ ಕೊಡ್ಸಿದ್ರು.
ಓ, ಹೌದಾ?
ಚೆನ್ನಾಗಿದೆ ಕಣಮ್ಮ, ಲಾಂಗ್ ಗೌನು ತುಂಬಾ ಚೆನ್ನಾಗಿದೆ.
ಹಾ ಹಾ.
ಅದಕ್ಕೆ ನಿನ್ಗೆ ಹೇಳೋಣ ಅಂತ ಮಾಡಿದೆ. ಫೋಟೋ ಕಳ್ಸಿದೀನಿ, ನೋಡ್ಲಿಲ್ವೇನಮ್ಮ?
ಏ, ನೋಡಿಲ್ಲ ಕಣಮ್ಮ, ನೋಡ್ತೀನಿ ಇರು. ನೀನ್ ತಗೊಂಡ್ರೆ ಚೆನ್ನಾಗಿರುತ್ತೆ ಬಿಡು ಗೌನು. ಹಾ, ಅಂತದ್ ಹಾಕೊಂಡು ನೀಟಾಗಿ ಹೋಗು ಮದುವೆಗೆ, ಆಯ್ತಾ? ಹ್ಮ್, ಗೌರಮ್ಮನ್ ತರ ನಿಮ್ಮ ಅತ್ತೆ ಜೊತೆಲಿ ಸೀರೆ ಉಟ್ಕೊಂಡು ಹೋಗ್ಬೇಡ. ಹಾ.
ಹ್ಮ್, ಸರಿ ಸರಿ ಕಣಮ್ಮ, ಇವ್ರು ಯಾಕೋ ಕರಿತಾ ಇದ್ದಾರೆ, ಆಮೇಲೆ ಮಾಡ್ತೀನಿ.
ಹಾ, ಸರಿ ಆಯ್ತು.
ಎಲ್ಲಿಗೆ ಹೋಗ್ತಾ ಇದ್ದೀರತ್ತೆ?
ಬಟ್ಟೆ ತರಕ್ ಹೋಗ್ತಿದ್ದೀನಿ.
ಅತ್ತೆ ಅತ್ತೆ ಎರಡೇ ಎರಡು ನಿಮಿಷ ಅತ್ತೆ, ನಾನು ರೆಡಿಯಾಗಿ ಬರ್ತೀನಿ. ನಾನೊಂದು ಎರಡು ಜೊತೆ ತಗೋತೀನಿ ಅತ್ತೆ, ಪ್ಲೀಸ್.
ಹ್ಮ್, ಸರಿ ಬಾ, ಆಯ್ತು. ಎಷ್ಟು ಎಷ್ಟು ಜೊತೆ ಬೇಕು ಅಷ್ಟು ಜೊತೆ ತಗೋ. ಬಂಗಾರಿ, ಊಟ ತಗೊಂಡ್ ಬರವಾ.
ಹಾ ಹಾ ತಗೊಂಬಂದೆ ತಗೊಳ್ಳಿ.
ನಿಮ್ಮಮ್ಮ ಅದ್ ಏನ್ ಮಾಡಿದಾಳೋ ಏನೋ.
ಬಾಯ್.
ಇದೇನ್ ಇದೇ ನಮ್ಮ ವಾಂಗಿ ಬತ್ ಬೆಳಗ್ಗೆ ಕಣವ ಇದು. ಈಗ ಅಡಿಗೆ ಮಾಡಿಲ್ವಂತ ನಿಮ್ಮಮ್ಮ?
ಇಲ್ಲ.
ಯಾಕೆ?
ನಾ ನಾನು ಅದೇ ತಿಂದಿದ್ಕೊಂಡು ಮಮ್ಮಿ, ತಗೊಳ್ಳಿ ತಿನ್ನಿ.
ಅದೇ ಮಗನೇ, ಅನ್ನ ಸಾಂಬಾರ್ ಮಾಡಿಲ್ವಾ? ಸೊಪ್ಪು ಸಾರು ಮಾಡಕ್ ಹೇಳಿದ್ದೆ.
ಇಲ್ಲ ಇಲ್ಲ, ಮಾಡಿಲ್ಲ.
ಸನಾ, ಸೊಪ್ಪು ಸಾರು ಮಾಡಕ್ ಹೇಳಿದ್ ತಾನೆ ನಿನಗೆ.
ಟೊಮೊಟೊ ಇರ್ಲಿಲ್ಲ ಅತ್ತೆ.
ಇದೊಂದು ನೆಪ ಕೊಟ್ಬಿಡ್ತೀರಾ, ಟೊಮಟೊ ಇರ್ಲಿಲ್ಲ, ಈರುಳ್ಳಿ ಇರ್ಲಿಲ್ಲ, ಬೆಳ್ಳುಳ್ಳಿ ಇರ್ಲಿಲ್ಲ ಅಂತವ. ಯಾಕೆ ಟೊಮಟೊ ಇಲ್ಲ ಅಂದ್ರೆ ಸಾರು ಹಾಕ್ತಿರ್ಲಿಲ್ವಾ ಮಾಡಿದ್ರೆ? ಇವಾಗ ಹೆಣ್ಣು ಮಕ್ಳಿಗೆ ಎಲ್ಲ ರೆಡಿ ಇರ್ಬೇಕು. ಹಾ, ಒಂದ್ ಟೊಮೊಟೊ ಇಲ್ಲ ಅಂದ್ರೆ ಸಾರಾಗಲ್ವೇನ್ರಿ? ನಾವೆಲ್ಲ ಅದೇನ್ ನೋಡ್ತಾ ಇರ್ಲಿಲ್ಲ ಕಣಪ್ಪ, ಏನಿರುತ್ತೆ ಏನಿಲ್ಲ ಹಾಕ್ ಮಾಡ್ತಾ ಇದ್ವು. ಏನ್ ರುಚಿಯಾಗಿರೋದು ಗೊತ್ತಾ ತಿನ್ನಕ್ಕೆ? ಇವಾಗಿನ ಹೆಣ್ಮಕ್ಳುಗಳು ಏನ್ ಎಲ್ಲ ಹಾಕಿ ಮಾಡ್ತವೆ, ಆದ್ರೆ ಖಾರ ಉಪ್ಪೇ ಇರಲ್ಲ. ಹಾ, ಏನೇನು ಇರಲ್ಲ ಅಲ್ಲಿ ಊಟದಲ್ಲಿ. ಬೆಳಗ್ಗೆ ವಾಂಗಿ ಬತ್ತಿ ಬಿಟ್ಟಾಳ, ಇನ್ನೇನ್ ಮಾಡೋಣ, ಬಿಟ್ರೆ ಗತಿ ಇಲ್ಲ, ಅದನ್ನೇ ತಿಂತೀನಿ.
ಮಮ್ಮಿ, ಒಂದ್ಸಲ ಬಾಯ್ ಚಿಡಪ್ಪ ವಿಡಿಯೋ.